आ, एक सभा में एक आ, ये बोलते हैं, ಗೋರಕ್ಷಕ ನಾಮ್ ಪೇ ಸಾಮಾಜಿಕ ಸಾಮರಸ್ಯ ಹಾಳು ಮಾಡೋರು ಅವ್ರು ಗೋರಕ್ಷಕ ಅಲ್ಲ. ಎಲ್ಲೋ ಕುಂತು ಮಾತನಾಡೋದು ಗೋರಕ್ಷಕ ಅಲ್ಲ. ಸ್ವತಃ ಫೀಲ್ಡಿಗೆ ಇಳಿದು ಈಗ ನಾನು ಇದು ಮಾಡ್ತೀನಿ. ನಮ್ಮನೆ ನಮ್ದು ಇವರು ಶೆಡ್ಗಾರ್ ಅವರು ಒಂದು ವಿಷಯ ಎತ್ತಿದ್ರು, ವಿನೋದ್ ಬಡ್ಗಿಕರ್ ಅಂತೇಳಿ ಪಾಪ ಗೋರಕ್ಷಕನ. ಸ್ವತಃ ಏನಪ್ಪಾ ಅಂದ್ರೆ ಎಲ್ಲೋ ಗೋರಕ್ಷಕ ಎಲ್ಲೋ ಬಿತ್ತಂದ್ರೆ ಸ್ವತಃ ಹೋಗಿ ಅದಕ್ಕೇನಪ್ಪಾ ಅಂದ್ರೆ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾನೆ. ನಾವು ಅವರು ನಮ್ಮ ಪಕ್ಷದವ್ರು ಭೀ ಇಲ್ಲವರು, ಬಟ್ ಅವ್ರಿಗೆ ನಾವು ಹೆಮ್ಮೆ ಅನ್ನಿಸ್ತದೆ. ಯಾಕ ಸ್ವತಃ ಇಳಿದು ಹಿಂಡಿ ಬೆಳಿತಾರವ್ರು. ಇವ್ರು ಏನ್ ಮಾಡ್ತಾರ್ರಿ? ಇವ್ರು ಇಷ್ಟೊಂದು ಮಾಡ್ತಾರಲ್ಲ, ಇವ್ರ ಮಗ ಇಲ್ಲನ? ಯಾರು ಶರಣು ಸಲಗರ್ ಮಗ ಇಲ್ಲನ? ದೊಡ್ಡ ಸ್ಕೂಲಲ್ಲಿ, ದೊಡ್ಡ ದೊಡ್ಡ ಶಾಲೆಯಲ್ಲಿ ಸಾಲಿ ಕಲಿಯತ್ತದ. ಇಲ್ಲಿ ಇವರು ಬಡ ಮಕ್ಕಳಿಗೆ, ಹಿಂದುಳಿದ ಮಕ್ಕಳಿಗೆ ಹಿಂದೂ ಅಂತಕ್ಕಂಥ ಭಾವನೆಯನ್ನು ಕೆರಳಿಸಿ ಅವ್ರಿಗೇನಪ್ಪ ಅಂದ್ರೆ ಆ, ಮುಂದೆ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿ, ಎಷ್ಟು ಜನ ಮೇಲೆ ಕೇಸ್ ಐತ್ರಿ ಬಸವ ಕಲ್ಯಾಣ ಮೇಲೆ? ಎಷ್ಟೋ ಜನ ಮೇಲೆ ಗುಂಡಾ ಕಾಯ್ದೆಗಳಾಗ್ಯಾವ. ಅವ್ರಿಗೆ ಬೆಂಬಲ ಯಾರ? ಶಾಸಕರ ಬೆಂಬಲದ ಅಂತ ಏನಪ್ಪ ಏನಪ್ಪ ಅಂದ್ರೆ ಅವ್ರ ಮೇಲೆ ಕೇಸ್ಗಳಾಗ್ಯಾವ. ಮುಂದೆ ಅವರು ಸ ಪರೇಶಾನ್ ಆಗೋರು ಯಾರು? ಅವರೇ ಅಲ್ಲ. ಯಾರು ಬರ್ತಾರ್ರಿ ಕೋರ್ಟಿಗೆ? ಅವರೇ ಹೋಗ್ಬೇಕು. ಮನ್ಯಾಗ ಬಡತನ್ ಇವ್ರ ಇವ್ರ ಮೇಲೆ ಏನ್ ಬಿಲ್ರಿ. ಅವರ ಭಾವನೆಯನ್ನ, ಧಾರ್ಮಿಕ ಭಾವನೆಯನ್ನ ಕೆರಳಿಸಿ ಜನರನ್ನಪ್ಪ ಅಂದ್ರೆ ಆ ಇದ್ರಾಗ ತರ್ಲತ್ತಾರ. ಅದು ಜನರ ಬಸವ ಕಲ್ಯಾಣದ ಬಹಳ ಜನ ಜಾಗೃತ ಅದಾರ, ಅರಿವಾಗ್ಯದ ಜನರಿಗೆ. ಮುಂದಿನ ದಿನದಾಗ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತಾರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.